ಮೂವಿ ಸೂಪರ್ ಸೋ ಬಿಟ್ರೆ ನೆಕ್ಸ್ಟ್ ಇದೆ ಕಾಮಿಡಿ ಚೆನ್ನಾಗಿದೆ ಎಲ್ಲರೂ ಬಂದು ವಾಚ್ ಮಾಡಬೇಕು ರಿಯಲಿ ಚೆನ್ನಾಗಿದೆ ಬ್ರೋ ಮೂವಿ ಚೆನ್ನಾಗಿತ್ತು ಬ್ರೋ ಮೂವಿ ಸೂಪರ್ ಆಗಿತ್ತು ಚೆನ್ನಾಗಿತ್ತು ಅಣ್ಣ ಚೆನ್ನಾಗಿತ್ತು ಬ್ರೋ ಚೆನ್ನಾಗಿತ್ತು ಬ್ರೋ ಚೆನ್ನಾಗಿತ್ತು ಬಿಡರಣ್ಣ ಏನೋ ಚೆನ್ನಾಗಿತ್ತು ಅಣ್ಣ ಹೇಗಣ್ಣ ಸರ್ ಕಾಮಿಡಿ ಏನೋ ಕೇಳಿ ಸರ್ ಕ್ವೆಶ್ಚನ್ಸ್ ಸರ್ ಆ್ಯಕ್ಟಿಂಗ್ ಮಾತ್ರ ಹೇಳಂಗಿಲ್ಲ ಸರ್ ಎಲ್ಲರೂ ಆ್ಯಕ್ಟಿಂಗ್ ಸಕಾಗಾಗಿದೆ ಸರ್ ಕಾಮಿಡಿ ಟೈಮಿಂಗ್ಸು ಮತ್ತು ಥ್ರಿಲ್ಲಿಂಗ್ಸ್ ಸಕಾಗಾಗಿದೆ ಟ್ವಿಸ್ಟ್ಗಳಿದೆ ಎಲ್ಲ ಸಕಲಾಗಿದೆ ಸರ್ ಕಾಮಿಡಿ ಅವ್ರದ್ದು ಕಾರ್ತಿಕ್ ರೂವಾರದು ಇಷ್ಟ ಆಯಿತು ಆಮೇಲೆ ಸುಧಾಕರ್ ಬ್ರೋದು ಇಷ್ಟ ಆಯಿತು ಸಕಲಾಗಿದೆ ಸರ್ ಆಲ್ ದಿ ಬೆಸ್ಟ್ ಬ್ರೋ ಏನಂದ್ರೆ ಅಪ್ಪ ಮಗನ ಸೆಂಟಿಮೆಂಟ್ ಚೆನ್ನಾಗಿದೆ ಬ್ರೋ ಎಲ್ಲ ಅಳ್ತಿದ್ರು ಥಿಯೇಟ್ರಲ್ಲಿ ನೋಡ್ರಿ ಎಲ್ಲ ಚೆನ್ನಾಗಿದೆ ಕಾಮಿಡಿ ಮೂವಿ ಗೌರವ ಶೆಟ್ಟಿ ಅವ್ರದ್ದು ಇಷ್ಟ ಆಯಿತು ಚೆನ್ನಾಗಿದೆ ಚೆನ್ನಾಗಿದೆ ಒಳ್ಳೆ ಮೆಸೇಜ್ ಇದೆ ಎಂಟರ್ಟೈನ್ಮೆಂಟ್ ಇದೆ ಕಾಮಿಡಿ ಚೆನ್ನಾಗಿದೆ ಚೆನ್ನಾಗಿದೆ ಓ ಬಸ್ ಸೂಪರ್ ಆಗಿದೆ ಬಸ್ ಆಯ್ತು ಎಲ್ಲ ಇಷ್ಟ ಆಗಿದೆ ಬಸ್ বেছো অপ মগ বন্ধ নোডে পিচৰ ই